ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
vijayanagara ಪತ್ರಿಕಾ ವಿತರಕರ ಬಳಗದ ವತಿಯಿಂದ ಶ್ರೀ ರಾಮನವಮಿ ಪೂಜೆಯನ್ನ ಯಶಸ್ವಿಯಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರಾಗಿ ಶ್ರೀ ಗೋಪಾಲ್ ಎಂಟಿ, ಉಪಾಧ್ಯಕ್ಷ ಶ್ರೀ ಮಂಜುನಾಥ್, ಕಾರ್ಯದರ್ಶಿ ಶ್ರೀ ದೇವರಾಜು, ಖಜಾಂಚಿ ಶ್ರೀನಿವಾಸ್, ಶ್ರೀ ವಿನೋದ್ ನಾರಾಯಣ್, ಅನೇಕ ಪತ್ರಿಕಾ ವಿತರಕರು, ಸ್ನೇಹಿತರು ಆಗಮಿಸಿದ್ರು. ಹಾಗೂ ಶ್ರೀ ನಾಗೇಂದ್ರ, ಜಗದೀಶ್ ಕೃಷ್ಣ ಈ ಸಂದರ್ಭದಲ್ಲಿ ಆಗಮಿಸಿದ್ರು. vijayanagara ಕ್ಷೇತ್ರದ ಶಾಸಕರಾದ ಶ್ರೀ ಎಂ ಕೃಷ್ಣಪ್ಪನವರು ಆಗಮಿಸಿ ಕಾರ್ಯಕ್ರಮವನ್ನ ಬಹಳ ಅದ್ದೂರಿಯಾಗಿ ನಡೆಸಿಕೊಟ್ರು. ಈ ಸಂದರ್ಭದಲ್ಲಿ ಮಜ್ಜಿಗೆ, ಪಾನಕ, ಕೋಸಂಬರಿಯನ್ನ ವಿತರಿಸಲಾಯಿತು.
ಇನ್ನೆಲ್ಲ ಕರ್ಪೂರ ಇದೆಯಪ್ಪ, ಜೋಪ ಕರ್ಪೂರ ಕರ್ಪೂರ ಇದೆ. ಯಾರು ನಿಂತು ಬರಲ್ಲ ಒಂಚೂರು ಬಿಸಿ ಬರುತ್ತೆ ಒಂಚೂರು, ಒಂದೆರಡು ನಿಮಿಷ ಸರ್.
ಜಾಗ ಬಿಡ, ಜಾಗ ಬಿಡ.
ಅದಾದ್ಮೇಲೆ ಆಫೀಸ್ಗೆ ಹೋಗ್ತಾರೆ. ಎಲ್ಲರೂ ಒಂದೊಂದೇ.
ಆಯ್ತು. ಅಯ್ಯಪ್ಪ, ಇನ್ನೊಂದಿಲ್ಲ ಜಾಪಲ್ಲಿ.
ಈ ಕಡೆ
ಇಲ್ಲ ಸರ್.
ಪ್ರತಿ ವರ್ಷದಂತೆ vijayanagara ವಿತರಕರ ಬಳಗದಿಂದ ಶ್ರೀರಾಮನವಮಿಯನ್ನು ಇಂದು ಆಚರಿಸ್ತಿದ್ದೇವೆ. ಎಲ್ಲ ಪ- ಸಾರ್ವಜನಿಕರು ಬಂದು ಪ್ರಸಾದ ಮತ್ತೆ ಪಾನಕ ಮಜ್ಜಿಗೆ ಸ್ವೀಕರಿಸಬೇಕು ಅಂತ ಕೇಳ್ತೀನಿ. ಮಾತಾಡಿ ಸರ್.
ಬೆಂಗಳೂರು ಬೆಂಗಳೂರು vijayanagara ದಿನಪತ್ರಿಕೆ ಆ, ಸಂಘದ ವತಿಯಿಂದ ಮೂರನೇ ವರ್ಷದ ಆ, ಶ್ರೀರಾಮನವಮಿಯ ರಥ ಶ್ರೀರಾಮ ಇದನ್ನು ರಥೋತ್ಸವವನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ಮಜ್ಜಿಗೆ ಪಾನಕ ಇವಾಗ ಪ್ರಸಾದ ವಿನಿಯೋಗ ಮಾಡ್ತೀವಿ. ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಪ್ರಸಾದ ಮತ್ತು ಮಜ್ಜಿಗೆ ಪಾನಕವನ್ನು ತೆಗೆದುಕೊಂಡು ಹೋಗ್ಬೇಕಂತ ತಮ್ಮಲ್ಲಿ ಪ್ರಾರ್ಥನೆ. ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕಂತ ನಮ್ಮ ಸಂಘದ ವತಿಯಿಂದ ಎಲ್ಲ ಕಾರ್ಯ ನಮ್ಮ ಕಾರ್ಯಕರ್ತರು ಮತ್ತು ವಿತರಕರಿಗೆ ಮನವಿ ಮಾಡ್ತಾ ಇದ್ದೀವಿ. ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಎಲ್ಲರಿಗೂ ನಮಸ್ಕಾರ. ಇದು ಪ್ರತಿ ವರ್ಷ vijayanagara ಈ ಒಂದು ಸೆಂಟ್ರಿಂದ ಎಲ್ಲ ಏಜೆಂಟ್ರು, ವೆಂಡರ್ಸು ಎಲ್ಲ ಸೇರಿ ಇದೊಂದು ಶ್ರೀರಾಮನವಮಿ ಕಾರ್ಯಕ್ರಮ ತಪ್ಪದೆ ಆಚರಿಸ್ತಿದ್ದಾರೆ. ತುಂಬ ವಿಜೃಂಭಣೆಯಿಂದ ಆಚರಿಸ್ತಿದ್ದಾರೆ. ಇಲ್ಲಿರೋ ಸುತ್ತಮುತ್ತಲ ಜನರಿಗೆಲ್ಲ ಅದೊಂದು ಆ, ಏನಂದ್ರೆ ಒಳ್ಳೆ ಸುಸಂಧಿ. ಆ, ಈ ಶ್ರೀರಾಮನವಮಿ ಬಂದರೆ vijayanagaraದಲ್ಲಿ ಆಚರಿಸ್ತಾರೆ ಅನ್ನೋದು ಒಂದು ರೂಢಿ ಆಗ್ಬಿಟ್ಟಿದೆ ಈಗ. ನಿಜವಾಗ್ಲೂ ಎಲ್ಲರೂ ಸೇರಿ ಒಗ್ಗಟ್ಟಿಂದ ಈ ಕಾರ್ಯಕ್ರಮ ಮಾಡೋದ್ರಿಂದ ನಿಜವಾಗ್ಲೂ ನನಗೆ ಭಾರಿ ತುಂಬ ಖುಷಿ ಆಗ್ತದೆ. ನನ್ನ ಒಡನಾಟ ಸುಮಾರು ಒಂದು ಇಪ್ಪತ್ತು ವರ್ಷದಿಂದ ಈ ಸೆಂಟ್ರಲ್ಲಿ ಎಲ್ಲರ ಜೊತೆ ಇರೋದ್ರಿಂದ ನನಗೂ ಇದನ್ನ ನೋಡಿ ತುಂಬ ಖುಷಿ ಆಗುತ್ತೆ. ಇದೇ ಮುಂದುವರ್ಸ್ಕೊಂಡು ಹೋಗ್ಲಿ ಅಂತ ನಾನು ಆ ದೇವರಲ್ಲಿ.
ಇದಾಗಿತ್ತು ನ್ಯೂಸ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.